ಏನಪ್ಪ ನಿನ್ನ ಹೆಸರು?
ನೂತನ್ ಅಂತ.
ಇದನ್ನ ನಾವು ಮಾಡ್ಬೋದಲ್ವಾ? ನಾವ್ ಇದನ್ನ ಮಾಡ್ಲೇಬೇಕು.
ಓಕೆ ಸರ್, ಭಯ ಬೀಳಕ್ ಹೋಗ್ಬೇಡಿ. ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗತ್ತೆ.
ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ನಿಮಗೂ ನಮಗೂ ತಿಳಿದಿದೆ, ಈ ಹೊತ್ತಿನ ದಿನಮಾನಗಳಲ್ಲಿ ಕೃತಕ ಬುದ್ಧಿಮತ್ತೆಯ ಟೂಲ್ಗಳು ಅಂದ್ರೆ ಎ ಐ ಜಗತ್ತನ್ನ ಹೊಸ ದಿಸೆಯಲ್ಲಿ ಕರೆದೊಯ್ತಾ ಇದೆ. ಇದು ಎ ಐ ಯುಗ ಅಂತಲೇ ನಾವು ಹೇಳಬೇಕಾಗಿದೆ. ಈ ಕೃತಕ ಬುದ್ಧಿಮತ್ತೆಯ ಎ ಐ ತಂತ್ರಜ್ಞಾನ ಕಲಿಕೆ ಹಾಗೂ ಬಳಕೆಯ ಕುರಿತಾಗಿ ನಮ್ಮ ಘನವಿತ ಪ್ರಧಾನಿ ನರೇಂದ್ರ ಮೋದಿ ವಿಶೇಷ ಗಮನವನ್ನ ಕೊಡ್ತಾ ಇದ್ದಾರೆ.
फ्रेंड्स, आज भारत एआई टैलेंट और एआई से जुड़े न्यू आइडियाज का सबसे प्रमुख प्लेयर है। भारत एआई के रिस्पांसिबल और एथिकल यूज के लिए भी पूरी तरह कमिटेड है। इस मिशन के तहत एग्रीकल्चर, हेल्थ केयर, एजुकेशन जैसे सेक्टर्स में एआई एप्लीकेशंस को प्रमोट किया जाएगा।
ಭಾರತವು ಜಗತ್ತಿನ ಎ ಐ ಕೇಂದ್ರವಾಗಿ ಕೂಡ ಮುನ್ನೆಲೆಯನ್ನ ಪಡೆದುಕೊಳ್ತಾ ಇದೆ. ಈ ಎ ಐ ವಿಶ್ವಾದ್ಯಂತ ಸಂಚಲನ ಮೂಡಿಸಿರುವಾಗಲೇ ನಮ್ಮ ಕನ್ನಡಿಗರು ಸಿನಿಮಾ ಕ್ಷೇತ್ರದಲ್ಲಿ ಇದನ್ನ ಸಂಪೂರ್ಣವಾಗಿ ಬಳಸಿಕೊಂಡು ವಿನೂತನ ದಾಖಲೆಯನ್ನ ಬರೆದಿದ್ದಾರೆ. ಹಾಗಾದ್ರೆ ಫಿಲಂ ಸೆಕ್ಟರ್ನಲ್ಲಿ ಈ ಎ ಐ ಏನೆಲ್ಲ ತನ್ನ ಮಹಿಮೆ ತೋರಿದೆ, ಯಾವ ರೀತಿ ಸುದ್ದಿ ಮಾಡ್ತಾ ಇದೆ, ಮೇಲಾಗಿ ಕನ್ನಡಿಗರು ಎದೆಯುಬ್ಬಿಸಿ ಗರ್ವ ಪಡುವಂತ ಸಾಧನೆ ಅದೇನು ಮಾಡಿದ್ದಾರೆ ಈ ಕನ್ನಡಿಗರು ಅಂತ ತಿಳಿದುಕೊಳ್ಳೋಣ ನಾವು ಈ ಸ್ಟೋರಿ ಲೈನ್ಗಳಿಂದ. ಆದರೆ ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಒತ್ತುವ ಮೂಲಕ ನಾವು ಪ್ರಸ್ತುತಪಡಿಸುತ್ತಿರುವ ಪ್ರತಿಯೊಂದು ವಿಡಿಯೋವನ್ನು ವೀಕ್ಷಣೆ ಮಾಡಿ, ಹಾಗೆ ನಮ್ಮ ಮಾಧ್ಯಮ ಅಭಿಯಾನಕ್ಕೆ ಬೆಂಬಲ ನೀಡಿ. ಹಲೋ ಕನ್ನಡಿಗರೇ, ಇಲ್ಲಿ ಒಮ್ಮೆ ಕೇಳಿ, ಅದೇನೆಂದ್ರೆ ಸಂಪೂರ್ಣವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂದ್ರೆ ಎ ಐ ತಂತ್ರಜ್ಞಾನವನ್ನ ಬಳಸಿಕೊಂಡು ಕನ್ನಡಿಗರು ಪಿಕ್ಚರ್ ತಯಾರಿಸಿದ್ದಾರೆ. ಕೇವಲ ಮತ್ತು ಕೇವಲ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಿದ್ಧಪಡಿಸಲಾದ ಕನ್ನಡದ ಈ love you A I cinema ಈಗ ಜಗತ್ತಿನ ಫಿಲಂ ಸೆಕ್ಟರ್ನಲ್ಲಿ ಸದ್ದು ಮಾಡ್ತಾ ಇದೆ. ಈ ಲವ್ you ಸಿನಿಮಾದ ಮೊದಲ ಆಶ್ಚರ್ಯ ಅಂತಂದ್ರೆ ಇಡೀ ಪಿಕ್ಚರ್ ತಯಾರಾಗಿದ್ದು ಇಬ್ಬರೇ ಇಬ್ಬರು ಮನುಷ್ಯರ ಮಾನವ ಶಕ್ತಿಯಿಂದ ಅಷ್ಟೇ. ಇವರಲ್ಲಿ ಒಬ್ಬರು ನರಸಿಂಹಮೂರ್ತಿ, ಮತ್ತೊಬ್ಬರು ನೂತನ್. ಉಳಿದಂತೆ ಈ ಚಿತ್ರದಲ್ಲಿ ಎಲ್ಲ ಬರೀ ಎ ಐ ಟೂಲ್ಗಳ ಕರಾಮತ್ತೆ ಇದ್ದು ಈ ಸಿನಿಮಾಕ್ಕೆ ಮ್ಯಾಜಿಕ್ ಟಚ್ ತಂದಿಟ್ಟಿದೆ. ನರಸಿಂಹಮೂರ್ತಿ ಅನ್ನೋರು ಲವ್ you A I ಸಿನಿಮಾಕ್ಕೆ ನಿರ್ದೇಶನವನ್ನ ಮಾಡಿದ್ದಾರೆ. ಇವರೇ ನಿರ್ಮಾಪಕರು ಕೂಡ.
ಇನ್ನು ಇಡೀ ಸಿನಿಮಾದಲ್ಲಿ ನೂತನ್ ಎಐ ಟೂಲ್ಗಳನ್ನ ಚಿತ್ರಕಥೆಗೆ ಅನುಗುಣವಾಗಿ ಜೋಡಿಸುವ ಜವಾಬ್ದಾರಿಯನ್ನ ಅತ್ಯಂತ ನಿಷ್ಠೆಯಿಂದ ಸೂಕ್ಷ್ಮವಾಗಿ ನಿರ್ವಹಿಸಿ ತೋರಿಸಿದ್ದಾರೆ. ಅಚ್ಚರಿಯಿಂದ ಈ ಸಿನಿಮಾ ನೋಡಿದ ಸೆನ್ಸಾರ್ ಬೋರ್ಡ್ ತಕ್ಷಣ ಯು ಎ ಸರ್ಟಿಫಿಕೇಟ್ ಕೊಟ್ಬಿಟ್ಟಿದೆ. ತೊಂಬತ್ತೈದು ನಿಮಿಷಗಳ ಈ ಸಿನಿಮಾಕ್ಕಾಗಿ ಈ ಇಬ್ಬರು ಮಹನೀಯರು ನಿರಂತರವಾಗಿ ಆರು ತಿಂಗಳುಗಳ ಕಾಲ ಕೆಲಸ ಮಾಡಿ ಕನ್ನಡಿಗರ ಟ್ಯಾಲೆಂಟ್ ಜಗತ್ತಿನ ಮುಂದೆ ಎಕ್ಸ್ಪೋಸ್ ಮಾಡಿದ್ದಾರೆ. ನೂತನ್ ಹಾಗೂ ನರಸಿಂಹಮೂರ್ತಿಗಳು ತೆರೆಯ ಹಿಂದಿನ ಕೆಲಸ ಮಾಡಿದ್ರೆ, ಉಳಿದಂತ ತೆರೆಯ ಮುಂದಿನ ಅಷ್ಟೂ ಕೆಲಸದ ನಿರ್ವಹಣೆಯನ್ನ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಟೂಲ್ಗಳು ಹೆಗಲೇರಿಸಿಕೊಂಡಿದ್ದಾವೆ. ಈ ಲವ್ you ಸಿನಿಮಾಕ್ಕೆ ಬಳಸಲಾದ ಒಟ್ಟು ಮೂವತ್ತು ಟೂಲ್ಗಳಲ್ಲೇ ಹೀರೋ ಹಾಗೂ ಹೀರೋಯಿನ್ ಪಾತ್ರ ನಿರ್ವಹಣೆಯ ಟೂಲ್ ಕಣ್ಮನವನ್ನ ಸೆಳೆದಿವೆ. ನಟನೆಯ ಜೊತೆಗೆ ಹಾಡುಗಳು, ಸಂಗೀತ ಸಂಯೋಜನೆ, ಹಿನ್ನೆಲೆ ಗಾಯನ, ಡಬ್ಬಿಂಗ್ ಹೀಗೆ ಈ ಲವ್ you picture ಸಂಪೂರ್ಣವಾಗಿ ಎಐ ಟೂಲ್ಗಳೇ ಮಾಡಿ ಮುಗಿಸಿವೆ. ಲವ್ you ಸಿನಿಮಾಕ್ಕೆ ಹನ್ನೆರಡು ಹಾಡುಗಳನ್ನ ಜೋಡಿಸಲಾಗಿದೆ. ರಿಯಲ್ ಕಲಾವಿದರು ಅಂದ್ರೆ ಜೀವಂತ ಮನುಷ್ಯರು ತಯಾರಿಸುವ ಪಿಕ್ಚರ್ಗಳಲ್ಲಿ ಸಿಗುವ ಅಷ್ಟೂ ಅಂಶಗಳು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಡ್ರೋನ್ ಶಾಟ್ಗಳಿವೆ. ಈ ಇಬ್ಬರು ಕನ್ನಡಿಗರು ಸಿನಿಮಾ ಮಾಡುವಾಗ ಟೆಕ್ನಿಕಲ್ ಸವಾಲುಗಳನ್ನ ಬಹಳಷ್ಟು ಎದುರಿಸಿದ್ದಾರೆ. ಈ ಚಿತ್ರದಲ್ಲಿ ಕೆಲಸ ಮಾಡಿದ ಎಐ ಟೂಲ್ ಪಾತ್ರಗಳ ನಿರಂತರತೆಯಲ್ಲೂ ಹಲವು ಚಾಲೆಂಜ್ಗಳನ್ನ ಎದುರಿಸುವ ಸಂದರ್ಭ ಕೂಡ ಬಂದಿತ್ತು. ಅದ್ಯಾವುದಕ್ಕೂ ಹೆದರದೆ, ಸೋಲನ್ನ ಒಪ್ಪದೆ ಸಿನಿಮಾವನ್ನ ಪೂರ್ತಿ ಮಾಡಿ ಸಾರ್ಥಕ ಭಾವದಲ್ಲಿ ನೂತನ್ ಮತ್ತು ನರಸಿಂಹಮೂರ್ತಿ ನಿರಾಳರಾಗಿದ್ದಾರೆ. ಈ ಸಿನಿಮಾದ ನಿರ್ಮಾಪಕ ಹಾಗೂ ನಿರ್ದೇಶಕರಾದ ನರಸಿಂಹಮೂರ್ತಿ ಇದ್ದಾರಲ್ಲ, ಇವರು ಬೆಂಗಳೂರಿನ ಬಗಲ್ಗುಂಟೆ ಆಂಜನೇಯ ದೇಗುಲದ ಅರ್ಚಕರು. ಈ ಎ ಐ ಸಿನಿಮಾಕ್ಕೂ ಮುಂಚೆ ಇವರು ಒಂದೆರಡು ಸಿನಿಮಾವನ್ನ ಮಾಡಿದ್ದಾರೆ. ಇವರಿಗೆ ಎ ಐ ಸಿದ್ಧಪಡಿಸಲು, ನಿರ್ದೇಶನ ಮಾಡಲು ತಮ್ಮ ಆರಾಧ್ಯ ದೈವ ಭೀಮಬಲನಾಗಿ ನಿಂತವನೇ ಅಂಜನಿ ಪುತ್ರ, ಈ ದೇಗುಲದ ಮುಖ್ಯ ಪ್ರಾಣ ದೇವರು ಅಂತಾರೆ ನರಸಿಂಹಮೂರ್ತಿ. ಇನ್ನು ನೂತನ್ ಮಾತು ಹೇಳೋದಾದ್ರೆ, ಇಡೀ ಸಿನಿಮಾಕ್ಕೆ ಕೆಲಸ ನಿರ್ವಹಿಸಿದ ಇವರು ಎ ಐ ತಂತ್ರಜ್ಞಾನವನ್ನ ಕಲಿತಿದ್ದಾರೆ. ಇವರು ಸ್ಯಾಂಡಲ್ವುಡ್ ಕ್ಷೇತ್ರದಲ್ಲಿ ವಿ ಎಫ್ ಎಕ್ಸ್ ಎಡಿಟರ್ ಮತ್ತು ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ವಿಶ್ವದ ಈ ಮೊದಲ ಎ ಐ ಫಿಲಂ, ಕನ್ನಡಿಗರೇ ತಯಾರಿಸಿದ ಸಿನಿಮಾ, ಹೆಮ್ಮೆಯ ಪಿಕ್ಚರ್ ಬರುವ ಮೇ ತಿಂಗಳಲ್ಲಿ ನಿಮ್ಮ ನಮ್ಮ ಕಣ್ಮನಗಳನ್ನ ಸೆಳೆಯಲಿದೆ. ನಮಸ್ಕಾರ, film desk, Vishwa plus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.